ನಮಸ್ಕಾರ ಸ್ನೇಹಿತರೆ, ಈ ದಿನ ನಮ್ಮ ಆಶ್ರಮಕ್ಕೆ ರಾಜು ಬಿನ್ ಮಾರಿಮುತ್ತು ವಾಸಿ ತಮಿಳುನಾಡು, ಅಂದಾಜು 50 ವರ್ಷದ ವ್ಯಕ್ತಿ ನಮ್ಮ ಆಶ್ರಮಕ್ಕೆ ಇವತ್ತು ಬಾಳೆಹೊನ್ನೂರು ಠಾಣಾ ವ್ಯಾಪ್ತಿಯಲ್ಲಿ ಬಾಳೆಹೊನ್ನೂರಿನ 112 ಗಾಡಿಯವರು ಅವರು ರೌಂಡ್ಸ್ನಲ್ಲಿರೋತ್ತಿಗೆ 11 ಗಂಟೆಗೆ ಅಲ್ಲೆಲ್ಲೋ ಅಂಗಡಿ ಹತ್ರ ಕಂಡು ಬಂದು ಸುಮಾರು ದಿನಗಳಿಂದ ಅಲ್ಲಿ ಓಡಾಡ್ತಿದ್ದಾರೆ ಅಂತೇಳಿ ಹೆಚ್ಚಿನ ಮಾಹಿತಿ ಏನಿಲ್ಲ ಅಂತೇಳಿ ನಮ್ಮ ಆಶ್ರಮಕ್ಕೆ ತಂದುಬಿಟ್ಟಿದ್ದಾರೆ. ಹೆಸರು ಬಂದು ತಮಿಳುನಾಡು, ತಮಿಳು ಗೊತ್ತಿರೋದು, ಬೇರೆ ಯಾವ ಲ್ಯಾಂಗ್ವೇಜ್ ಗೊತ್ತಿಲ್ಲ ಅಂತೀಯಾನೆ. என்ன பேர்?
ராஜா.
ராஜா. எந்த ஊர்?
சிங்காநல்லூர். சிங்காநல்லூர்.
சிங்கனூர். என்ன வேலை எடுத்துகிட்டு இருக்கேன்?
பெயிண்ட்.
பெயிண்ட்டு. பெயிண்ட் அடிக்காம தெரியுமா? இந்த கோடெல்லாம் பெயிண்ட் அடிக்குமா?
சீலிங்.
ಸೀಲಿಂಗ್. ಓಹೋ, ಪೇಂಟಿಂಗ್ ಹೊಡಿಯೋಕೆ ಗೊತ್ತಿಲ್ಲ ಅಂತೆ, ಸೀಲಿಂಗ್ ಕೆಲಸ ಮಾಡ್ತಾರಂತೆ. ಸರಿ ಸ್ನೇಹಿತರೆ, ಧನ್ಯವಾದಗಳು.